ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಮನೇಲಿ ಏನೇನು ಅಡುಗೆ ಮಾಡಿದ್ದೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ vlog ಶುರು ಮಾಡೋಣ ಬನ್ನಿ. ಬೆಳಗ್ಗೆ ಇವತ್ತು ಒಂದು ಸ್ವಲ್ಪ ದೋಸೆ ಮಾಡಿದ್ದೆ ತಿಂಡಿಗೆ. ಮಗ ಕಾಲೇಜ್ಗೆ ಹೋಗೋದ್ರಲ್ಲೇ ಮಾಡಬೇಕಾಗಿತ್ತು, ಹಾಗಾಗಿ ಏನು ಮಾಡೋದಪ್ಪ ಅಂತ ತೋಚಲೇ ಇಲ್ಲ ಸ್ನೇಹಿತರೆ. ದಿಢೀರಂತ ಬೇಗನೆ ದೋಸೆ ಮಾಡಿಕೊಟ್ಬಿಡೋಣ ಅಂತ ಹಿಟ್ಟು ಕಲಿಸ್ದೆ. ತುಂಬ ಚೆನ್ನಾಗಿ ಬರುತ್ತೆ ಗೋಧಿ ಹಿಟ್ಟಿನ ದೋಸೆ. ಏನೇನು ಹಾಕಿದ್ದೆ ಅಂದರೆ ಗೋಧಿ ಹಿಟ್ಟು, ಸ್ವಲ್ಪ ರವೆ ಅಂದರೆ ಉಪ್ಪಿಟ್ಟು ರವೆ, ಬಾಂಬೆ ರವೆ ಅಂತೀವಲ್ವ, ಬಿಳಿ ರವೆ, ಅದನ್ನೊಂದು ಸ್ವಲ್ಪ ಹಾಕಿದ್ದೀನಿ. ಮತ್ತು ಉಪ್ಪು, ಜೀರಿಗೆ ಅಷ್ಟೇ, ಇನ್ನೇನೂ ಹಾಕಿಲ್ಲ. ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಕಲಿಸ್ಕೊಂಡು ಒಂದು 5ರಿಂದ 10 ನಿಮಿಷ ಬಿಟ್ಬಿಡಬೇಕು ಹಿಟ್ಟನ್ನ. ಚೆನ್ನಾಗಿ ನೆನೆಯುತ್ತೆ, ಕೆಂಪಗೆ ಬರುತ್ತೆ ದೋಸೆಗಳು. ನೋಡಿರಿ, ಹಾಕ್ತಾಯಿದ್ದೀನಲ್ವ. ಒಂದೊಂದು ಸಲ ದೋಸೆ ತಿನ್ಬೇಕನ್ಸುತ್ತೆ, ಮತ್ತು ದೋಸೆಗೆ ಹಾಕಿರಲ್ಲ, ಹಾಗಾಗಿ ಅಂಥ ಸಮಯದಲ್ಲಿ ದಿಢೀರಂತ ಮಾಡ್ಕೋಬೋದು. ಅಂದರೆ ಆಗಿಂದಾಗಲೇ ಬಿಸಿದೇ ತಿನ್ನಬೇಕು ಸ್ನೇಹಿತರೆ, ಗರ್ಗರಿಯಾಗಿರುತ್ತೆ. ಸ್ವಲ್ಪ ಹೊತ್ತಾಯಿತು ಅಂತಂದರೆ ಮೆತ್ತಗಾಗ್ಬಿಡುತ್ತೆ ಅದು, ಗೋಧಿ ಹಿಟ್ಟಿಂದಲ್ವ, ಅದಕ್ಕೋಸ್ಕರ ತುಂಬ ರುಚಿಯಾಗಿರುತ್ತೆ. ಇದಕ್ಕೇನು ಚಟ್ನಿನೇ ಬೇಕು ಅಂತ ಇಲ್ಲ, ಪುಡಿಗಳು ಯಾವುದಾದ್ರೂ ಇದ್ದರೂ ಪರವಾಗಿಲ್ಲ, ಚಟ್ನಿ ಪುಡಿ, ಕಡಲೆ ಪುಡಿ ಯಾವ್ದಾರು ಹಾಕ್ಕೊಂಡು ತಿನ್ಬೋದು. ಹಾಗಾಗಿ ಇವತ್ತು ಬೆಳಗ್ಗೆ ಒಂದೆರಡು ದೋಸೆ ಮಾಡಿಕೊಟ್ಟಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ದೋಸೆ ಎಲ್ಲ ಮಾಡಿ ಅವ್ರನ್ನೆಲ್ಲ ಕಳಿಸಾದ್ಮೇಲೆ ನಾನು ಪೂಜೆ ಎಲ್ಲ ಮಾಡಿಕೊಂಡೆ. ಇವತ್ತು ಏನು ಸ್ಪೆಷಲ್ ಅಂತ ನಿಮಗೆಲ್ಲ ಗೊತ್ತಿದೆ, ವಟಸಾವಿತ್ರಿ ಪೂಜೆ. ನಾನು ಫೋಟೋಸು ಸಹ ಹಾಕಿದ್ದೀನಿ ಆಧ್ಯಾತ್ಮವಾಣಿಯಲ್ಲಿ, ನನ್ನೆಲ್ಲ ಸ್ನೇಹಿತರು ನೋಡಿರ್ತೀರ, ನೀವು ಎಲ್ಲ ಪೂಜೆ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊತೀನಿ. ಯಾಕಂದರೆ ಎಲ್ರಿಗೂ ಹೇಳಿದ್ದೀನಿ ಪೂಜೆ ಹೇಗೆ ಮಾಡ್ಕೋಬೇಕು ಅಂತ ತೋರಿಸಿದ್ದೀನಿ, ಎಲ್ಲರೂ ಮಾಡ್ಕೊಂಡಿರ್ತೀರ. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ, ಒಂದು ಎರಡು ಫಸ್ಟಿಗೆ ಹೋಗುತ್ತೆ, ಆಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ ದೋಸೆಗಳು. ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ಅಡುಗೆ ಶುರು ಮಾಡಿದೆ. ಏನಾದರೂ ಸಿಂಪಲ್ಲಾಗಿ ಮಾಡ್ಕೊಂಬಿಡೋಣ ಇವತ್ತು. ವಟಸಾವಿತ್ರಿ ಪೂಜೆ ಬೇರೆ ಮಾಡಿದ್ನಲ್ವ, ಹಾಗಾಗಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಅನ್ನಿಸ್ತು. ಶಾವಿಗೆ ಪಾಯಸ ತುಂಬ ದಿನ ಆಗಿತ್ತು ಸ್ನೇಹಿತರೆ, ಮಾಡೇ ಇರಲಿಲ್ಲ. ನನ್ನ ಮಗನಿಗೂ ತುಂಬ ಇಷ್ಟ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ನಮಗೆ. ಹಾಗಾಗಿ ಶಾವಿಗೆ ಪಾಯಸ ಮಾಡಿದೆ. ಮತ್ತು ಸಿಂಪಲ್ಲಾಗಿ ನೋಡಿರಿ, ಪೂಜೆ ನೋಡ್ತಾ ಇದ್ದೀರಲ್ವ, ಭಾತ್ ಕಲಿಸ್ಬಿಡೋಣ ಅಂತ ಅನ್ನಿಸ್ತು, ಭಾತು ಪಾಯಸ ಮಾಡಿಬಿಡೋಣ ಅಂತ. ರಾತ್ರಿಗೆ ಪೂರಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಒಂದು ಹೊತ್ತಿಗೆ ಭಾತ್ ಆದರೆ ಸಾಕಾಗುತ್ತೆ, ತಿರ್ಗಾ ಮತ್ತೆ ಬೇಳೆಗಿಡೋದು ಎಲ್ಲ ಬೇಡ ಅನ್ನಿಸ್ತು. ದಿನನಿತ್ಯ ಅದೇ ಸ್ನೇಹಿತರೆ, ಬೋರ್ ಅನಿಸುತ್ತೆ. ಹಾಗಾಗಿ ಇವತ್ತು ಬರೀ ಚಿತ್ರಾನ್ನ ಮಾಡು ಅಂದರು ನಮ್ಮ ಮನೆಯವರು. ಚಿತ್ರಾನ್ನ ಏನು ಮಾಡೋದು, ಭಾತ್ ಮಾಡಿಬಿಡೋಣ ಅಂತ ಕ್ಯಾಪ್ಸಿಕಮ್ ಆಲೂಗಡ್ಡೆ ಹಾಕಿ ಭಾತ್ ಮಾಡ್ತಾಯಿದ್ದೀನಿ. ನೋಡಿರಿ, ಭಾತಿನ ಪುಡಿ ಹುರಿತಾ ಇದ್ದೀನಿ. ಆಗಲೇ ನಾನು ತೋರಿಸಿದ್ದೀನಿ, ರೆಸಿಪಿ ಹಾಕಿದ್ದೀನಿ ಸ್ನೇಹಿತರೆ, ವಾಂಗಿ ಭಾತಿನ ಪುಡಿ. ಪುಡಿ ಎಲ್ಲ ಹುರ್ಕೊಂಡು ತೆಕ್ಕೊಂಡ್ಬಿಟ್ಟು ಅದು ಸ್ವಲ್ಪ ತಣ್ಣಗಾಗಲಿ ಅಷ್ಟೊತ್ತಿಗೆ ಪಾಯಸ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹುರ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೇ ಶಾವಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಪಾಯಸಕ್ಕೆ ಹಾಕ್ಬಿಡ್ತೀನಿ.
ಗೋಡಂಬಿ ಸ್ವಲ್ಪನೇ ಇತ್ತು, ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಬಾದಾಮಿ ಸ್ವಲ್ಪ ಕುಟ್ಟಿ ಹಾಕಿದೆ. ನೋಡಿರಿ, ಈಗ ಶಾವಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೈಯಲ್ಲಿ ಈ ಥರ ಪುಡಿ ಮಾಡಿ ಹಾಕಿದ್ರೆ ಒಂದೊಂದು ಶಾವಿಗೆ ಉದ್ದುದ್ದ ಇರುತ್ತಲ್ವ ಸ್ನೇಹಿತರೆ, ಹಾಗಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಲಿಗೆ ಸೇರಿಸ್ಕೊಂಡ್ಬಿಡ್ತೀನಿ. ಹಾಲು ಕಾದಿದೆ ಆಲ್ರೆಡಿ. simple ಅಡುಗೆ ಆದರೆ ತುಂಬ ಬೇಗ ಆಗಿಬಿಡುತ್ತೆ ಸ್ನೇಹಿತರೆ. ಬೇಳೆ ಬೇಯಿಸ್ಕೊಳ್ಳೋದು, ತಿರ್ಗಾ ಅದು ಸೊಪ್ಪೆಲ್ಲ ಹೆಚ್ಕೊಳ್ಳೋದು ಸ್ವಲ್ಪ ಲೇಟ್ ಆಗುತ್ತೆ. ಇವತ್ತು ತುಂಬ ಸಿಂಪಲ್ಲಾಗಿ ಅಡುಗೆ ಮಾಡ್ತಾಯಿದ್ದೀನಿ ನೋಡಿರಿ. ಹಾಲು ಸಹ ಚೆನ್ನಾಗಿ ಕಾದಿದೆ. ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೆ ನಾನು. ಅದಕ್ಕೆ ಒಂದೆರಡು ಕೇಸರಿ ದಳಗಳನ್ನ ಹಾಕ್ಬಿಟ್ಟಿದ್ದೀನಿ ಹಾಲಲ್ಲೇ. ಈಗ ಹುರಿದಿರೋ ಶಾವಿಗೆ ಎಲ್ಲನೂ ಇದಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ. ಒಂದು ಸ್ವಲ್ಪ ಕುದ್ರೆ ಸಾಕು, ಶಾವಿಗೆ ತುಂಬ ಬೇಗ ಬೇಯುತ್ತೆ ಇದು. ಅಂದರೆ ಅಂಗಡಿ ಶಾವಿಗೆ ಅಲ್ಲ ಸ್ನೇಹಿತರೆ ಇದು. ನಾವೆಲ್ಲರೂ ಮಠಗಳಿಗೆ ಹೋದಾಗ ಅಲ್ಲಿ ಮಾರ್ತಾ ಇರ್ತಾರಲ್ವ, ಅಲ್ಲಿಂದ ತೊಗೊಂಡು ಬರ್ತೀನಿ ನಾನು. ನೋಡಿರಿ, ಹೀಗೆ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಒಂದು ಕುದಿ ಬಂದರೆ ಸಾಕು, ತುಂಬ ಬೇಗನೆ ಶಾವಿಗೆ ಬೆಂದು ಹೋಗ್ಬಿಡುತ್ತೆ. ಇದಕ್ಕೆ ನಾನು ಸಿಹಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಸ್ವಲ್ಪ ನಮ್ಮ ಮನೇಲಿ ಸಿಹಿ ಜಾಸ್ತಿ ತಿಂತಾರೆ, ಹಾಗಾಗಿ ಒಂಚೂರು ಜಾಸ್ತಿ ಹಾಕ್ತೀನಿ, ನೀವು ನೋಡ್ಕೊಂಡು ಹಾಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕುಟ್ಟಿ ಹಾಕ್ತಾಯಿದ್ದೀನಿ. ಅಷ್ಟೇ ಸ್ನೇಹಿತರೆ, ತುಂಬ ಸಿಂಪಲ್, ಬೇಗನೆ ಆಗೋಯ್ತು ಪಾಯಸ. ಸಕ್ಕರೆ ಹಾಕಿದ್ಮೇಲೆ ಜಾಸ್ತಿ ಕುದಿಸ್ಬಾರ್ದು, ಒಡೆದು ಹೋಗೋ ಚಾನ್ಸಸ್ ಇರುತ್ತೆ ಹಾಲು. ಅದಕ್ಕೋಸ್ಕರ ನಾನಿಲ್ಲಿ ಆಫ್ ಮಾಡಿಬಿಟ್ಟು ಮುಚ್ಚಿಟ್ಬಿಡ್ತೀನಿ, ಆ ಬಿಸಿಗೇನೆ ಆಗುತ್ತೆ. ಈಗ ತರಕಾರಿ ಹೆಚ್ಚ್ತಾ ಇದ್ದೀನಿ. ಏನು ಅಂದರೆ ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮ್ಮು. ಇದನ್ನು ಸಿಪ್ಪೆಲ್ಲ ತೆಕ್ಕೊಂಡು ನೀಟಾಗಿ ಈ ಥರ ಹೋಳುಗಳನ್ನು ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಕ್ಯಾಪ್ಸಿಕಮ್ ಹಾಕಿ ಭಾತ್ ಕಲಸಿದ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ, ಯಾಕಂದರೆ ನಾವು ಬದನೆಕಾಯಿ ತಿನ್ನೋದಿಲ್ಲ. ಒಬ್ಬರು ಕೇಳಿದರು ವ್ಯೂವರು, ವಾಂಗಿಬಾತ್ ತೋರಿಸ್ರಿ ಅಂತ. ಇದೇ ಥರನೇ ಸೇಮ್ ನಾವು ವಾಂಗಿಬಾತ್ ಹೇಗೆ ಮಾಡ್ಕೊತೀವೋ ಅದೇ ಪುಡಿನೇ ಬದನೆಕಾಯಿ ಹಾಕಿ ಮಾಡ್ಕೊಳ್ಳೋದು. ಕೆಲವೊಬ್ಬರು ಹುಣಸೆ ಹಣ್ಣು ಬೆಲ್ಲ ಎಲ್ಲ ಹಾಕ್ತಾರೆ, ಅದು ನಿಮ್ಮ ರುಚಿಗೆ ಇಷ್ಟ ಆದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಈಗ ಅನ್ನ ಸಹ ಆಗಿದೆ, ನೋಡ್ತಾ ಇದ್ದೀರಾ. ಈಗ ಬಾಣಲಿ ಇಟ್ಬಿಟ್ಟು ಒಗ್ಗರಣೆ ಮಾಡ್ಕೊಂಬಿಡೋಣ. ಸ್ವಲ್ಪ ತುಪ್ಪ ಹಾಕಿದ್ರೆ ಭಾತ್ಗೆ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಮತ್ತು ಒಂದು ಸ್ವಲ್ಪ ಎಣ್ಣೆನೂ ಹಾಕಿದ್ದೀನಿ. ಇದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಕಾಯಿ ಬೀಜ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಡಲೆಕಾಯಿ ಬೀಜ ಜಾಸ್ತಿನೇ ಹಾಕಬೇಕು ಭಾತ್ಗಳಿಗೆ, ಚಿತ್ರಾನ್ನಕ್ಕೆ, ಅದೇ ಒಳ್ಳೆ ಟೇಸ್ಟ್ ಕೊಡುತ್ತೆ ನಮಗೆ. ನೋಡಿರಿ, ಸ್ವಲ್ಪ ಸಾಸಿವೆ ಜೀರಿಗೆ ಚೆನ್ನಾಗಿ ಸಿಡಿಬೇಕು, ಆಮೇಲೆ ಕಡಲೆಕಾಯಿ ಬೀಜ ಹಾಕಬೇಕು. ಕಡಲೆಕಾಯಿ ಬೀಜ ಹಾಕಿದ್ಮೇಲೆ ನಾವು ಕಡಲೆಬೇಳೆ ಉದ್ದಿನಬೇಳೆ ಹಾಕಬೇಕು. ಮುಂಚೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಆಮೇಲೆ ಕಡಲೆಕಾಯಿ ಬೀಜ ಹಾಕಿದ್ರೆ ಕಡಲೆಕಾಯಿ ಬೀಜ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ಉದ್ದಿನಬೇಳೆ ಅದೆಲ್ಲ ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿರಿ, ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ ಕಲರ್ಗೆ.
ಹೀಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಕಡಲೆಕಾಯಿ ಬೀಜ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸ್ವಲ್ಪ ಕೆಂಪಾಯಿತು ಅಂದ ತಕ್ಷಣ ನಾವು ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ಹಿಂಗೆ ಹಾಕಬೇಕು ಒಂಚೂರು ಘಮಕ್ಕೆ. ಆಮೇಲೆ ನಾವು ತರಕಾರಿ ಏನು ಹೆಚ್ಕೊಂಡಿರ್ತೀವೋ ಅದನ್ನು ಹಾಕ್ಬಿಡೋದು. ಬದನೆಕಾಯಿ ಇದ್ದರೆ ಬದನೆಕಾಯಿ ಹಾಕ್ಕೊಳ್ರಿ, ಇಲ್ಲಾಂದರೆ ಈ ಥರ ಆಲೂಗಡ್ಡೆ, ಕ್ಯಾಪ್ಸಿಕಮ್ಮು, ತೊಂಡೆಕಾಯಿ ಸಹ ಹಾಕೋಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ತೊಂಡೆಕಾಯಿ ಭಾತು. ಹೀಗೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಒಂದು ಸ್ವಲ್ಪ ನೀರು ಚುಮ್ಕಿಸಿ ಮುಚ್ಚಿಟ್ಬಿಟ್ರೆ ಆಲೂಗಡ್ಡೆ ಚೆನ್ನಾಗಿ ಬೇಯುತ್ತೆ. ತುಂಬ ಮೆತ್ತಗಾಗಬಾರ್ದು, ಮಾಮೂಲಾಗಿ ಬೆಂದರೆ ಸಾಕು. ಹಾಗಾಗಿ ಒಂದು ಸ್ವಲ್ಪ ನೀರು ಚುಮ್ಕಿಸಿ ಮುಚ್ಚಿಟ್ಬಿಡಬೇಕು. ಬದನೆಕಾಯಿಗೂ ಅಷ್ಟೇ ನೀರೆಲ್ಲ ಹಾಕಬಾರ್ದು, ಸುಮ್ಮನೆ ಈ ಥರ ಫ್ರೈ ಮಾಡಿಕೊಂಡು ಮುಚ್ಚಿಟ್ಬಿಡಬೇಕು, ಚೆನ್ನಾಗಿ ಬೇಯುತ್ತೆ. ನೋಡಿರಿ, ಒಂದು 5 ನಿಮಿಷ 10 ನಿಮಿಷ ಅನ್ನೋದ್ರಲ್ಲೇ ಆಲೂಗಡ್ಡೆ ಚೆನ್ನಾಗಿ ಬೆಂದುಬಿಡುತ್ತೆ. ತೋರಿಸ್ತೀನಿ ನಿಮಗೆ, ಆಲೂಗಡ್ಡೆ ಬೇಗನೆ ಬೇಯುತ್ತೆ ಸ್ನೇಹಿತರೆ. ನೋಡಿರಿ, ಹೀಗೆ ಬೆಂದಿದೆ ಅಲ್ವಾ. ಈಗ ಇದಕ್ಕೆ ನಾವು ಪುಡಿ ಏನು ಮಾಡಿಟ್ಕೊಂಡಿದ್ವಲ್ವ, ವಾಂಗಿಬಾತ್ ಪುಡಿ, ಅದನ್ನು ಹಾಕ್ತಾಯಿದ್ದೀನಿ. ಫ್ರೆಶ್ಶಾಗಿ ಮಾಡಿಕೊಂಡು ಪುಡಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಯಾವಾಗಾದರೂ ಭಾತ್ ಮಾಡೋವಾಗ ಮಾಡ್ತೀನಿ ಪುಡಿನ. ನೋಡಿರಿ, ಒಂದು ಸಲ ಎಲ್ಲ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಸ್ಟವ್ ಆಫ್ ಮಾಡ್ಕೊಂಬಿಡೋದು. ಆಮೇಲೆ ಒಂಚೂರು ಉಪ್ಪು ಹಾಕಬೇಕು ಹೋಳುಗಳಿಗೆ. ಆಮೇಲೆ ಅನ್ನ ಹಾಕಿಬಿಟ್ಟು ಕಲಿಸ್ಕೊಳ್ಳೋದು ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕಲಿಸ್ಕೊಂಬಿಟ್ರೆ ಭಾತ್ ರೆಡಿ ಆಗುತ್ತೆ. ಇವತ್ತಿನ simple ಅಡುಗೆ ಶಾವಿಗೆ ಪಾಯಸ ಮತ್ತು ಕ್ಯಾಪ್ಸಿಕಮ್ ಆಲೂಗಡ್ಡೆ ಭಾತ್. ಇವತ್ತಿನ simple ಅಡುಗೆ ಹೇಗನ್ನಿಸ್ತು ಸ್ನೇಹಿತರೆ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.